ಹೌದು, Bigg Boss Kannada season 12 ಈಗಾಗಲೇ 40 ದಿನಗಳು ಪೂರ್ಣಗೊಂಡಿವೆ. ಈ ಸೀಸನ್ನಲ್ಲಿ ಯಾರು ಗೆಲ್ತಾರೆ ಎಂಬ ಬಗ್ಗೆ ಚರ್ಚೆಗಳು ನಡೀತಾನೆ ಇರ್ತವೆ. ಗಿಲ್ಲಿ ಅವರ ಆಟ ನೋಡಿದರೆ ಗೆಲ್ಲೋದು ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಆದರೆ ಇನ್ನು ಕೆಲವರಿಗೆ ಕಠಿಣ ಸ್ಪರ್ಧೆ ನೀಡುವ ಪ್ರಯತ್ನ ಮಾಡುತ್ತಿದ್ದರೂ ಯಾವುದೂ ಪ್ರಯೋಜನ ಆಗುತ್ತಿಲ್ಲ. ಕಳೆದ ವಾರ bigboss ಮನೆಯಿಂದ ಹೊರಬಂದ mallamma ಅವರು ಗಿಲ್ಲಿ ಗೆಲ್ತಾರೆ ಎಂದು ಭವಿಷ್ಯ ನುಡಿದಿದ್ದಾರೆ. gilli nata ಅವರು ಒಳ್ಳೆಯ ರೀತಿಯಲ್ಲಿ ಆಟ ಆಡ್ತಿದ್ದಾರೆ. ಅವರು ಹಾಸ್ಯ ಮಾಡ್ತಾರೆ. ಮಾತನಾಡಬೇಕು ಎನ್ನುವ ಪರಿಸ್ಥಿತಿ ಬಂದಾಗ ಅವರು ಮಾತನಾಡ್ತಾರೆ. ಗಿಲ್ಲಿ ಯಾರಿಗೂ ಕಡಿಮೆ ಇಲ್ಲ ಎಂಬ ರೀತಿಯಲ್ಲಿ ಆಟ ಆಡ್ತಿದ್ದಾರೆ. ಬಹುಪುರ ಮನೋರಂಜನೆ ನೀಡ್ತಾರೆ. mallamma ಅವರಿಗೂ ಗಿಲ್ಲಿ ಆಟದ ಮೇಲೆ ನಂಬಿಕೆ ಮೂಡಿದೆ. ಹೀಗಾಗಿ bigboss ಗೆಲ್ತಾರೆ ಎಂದು ಭವಿಷ್ಯ ನುಡಿದಿದ್ದಾರೆ. bigboss ಪೂರ್ಣಗೊಂಡು ಹೊರಬಂದ ಬಳಿಕ mallamma ಅವರು ಸಾಕಷ್ಟು ಕಡೆಯಿಂದ ಸಂದರ್ಶನ ನೀಡುತ್ತಿದ್ದಾರೆ. ಈ ಸಂದರ್ಶನ ವೇಳೆ ಅವರು ಹಲವು ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ bigboss ಗೆಲ್ಲೋದು ಯಾರು ಎಂಬ ಪ್ರಶ್ನೆ ಎದುರಾಗಿದೆ. ಇದಕ್ಕೆ ಅವರು ನೇರವಾಗಿ ಗಿಲ್ಲಿ ಹೆಸರು ತೆಗೆದುಕೊಂಡಿದ್ದಾರೆ. gilli bigg boss ಗೆಲ್ತಾನೆ ಅನ್ನಿಸುತ್ತಿದೆ. ಚೆನ್ನಾಗಿ ಕಾಮಿಡಿ ಮಾಡ್ತಾನೆ, ಎಲ್ಲರಿಗೂ ಉತ್ತರ ಕೊಡ್ತಾನೆ ಎಂದು mallamma ಹೇಳಿದ್ದಾರೆ. mallamma ಅವರ ಹೇಳಿಕೆಯನ್ನು ಅನೇಕರು ಬೆಂಬಲಿಸುತ್ತಿದ್ದಾರೆ. ಯಾರನ್ನಾದರೂ ಒಬ್ಬರನ್ನು ಕರೆತರಬೇಕು ಎಂದರೆ ಯಾರನ್ನ ತರ್ತೀರಾ ಎಂದು ಕೇಳಿದಾಗ mallamma ಅವರು ಅಶ್ವಿನಿ ಗೌಡ ಹೆಸರನ್ನು ತೆಗೆದುಕೊಂಡಿದ್ದಾರೆ. kavyaಗೋಸ್ಕರ ದೊಡ್ಡ ತ್ಯಾಗ ಮಾಡಿದ ಗಿಲ್ಲಿ, ಸಿಕ್ಕ ಪ್ರೀತಿ ಅಪ್ಪುಗೆ. mallamma ಅವರು ದೊಡ್ಡ ಮನೆಯಲ್ಲಿ 5 ವಾರಗಳ ಕಾಲ ಇದ್ದರು. ಆಟವನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ಅವರು ಸ್ವಲ್ಪ ಎಡವಿದ್ದರು. ಅವರು ಗಿಲ್ಲಿ ಪರವಾಗಿ ಮಾತನಾಡಿದ್ದು ಅನೇಕರಿಗೆ ಖುಷಿ ತಂದಿದೆ.